ದೃಶ್ಯೀಕರಣಕ್ಕೆ ಬಿಗಿನರ್ಸ್ ಗೈಡ್. ನಮ್ಮ ಮಿದುಳುಗಳು ಸೂಪರ್ಕಂಪ್ಯೂಟರ್ಗಳಾಗಿವೆ, ಅವುಗಳು ನಮಗೆ ಸಹಾಯ ಮಾಡಲು, ನಮ್ಮ ಗುರಿಗಳನ್ನು ಸಾಧಿಸಲು ಮತ್ತು ಜಗತ್ತಿನಲ್ಲಿ ಬದುಕಲು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ನಮ್ಮ ಸುತ್ತಮುತ್ತಲಿನ ಮಾಹಿತಿಯನ್ನು ಮತ್ತು ನಾವು ಎದುರಿಸುತ್ತಿರುವ ವಸ್ತುಗಳು ಮತ್ತು ಜನರನ್ನು ದಿನದಿಂದ ದಿನಕ್ಕೆ ನಿರಂತರವಾಗಿ ಸಂಸ್ಕರಿಸುತ್ತಿದೆ. ನಮ್ಮ ಮನಸ್ಸಿನ ಶಕ್ತಿಯನ್ನು ಬಳಸಿಕೊಳ್ಳುವ ಮೂಲಕ ಮತ್ತು ಅದನ್ನು ಹೇಗೆ ಸ್ಪರ್ಶಿಸಬೇಕೆಂದು ಕಲಿಯುವುದರ ಮೂಲಕ, ಫಲಿತಾಂಶಗಳನ್ನು ನಿಯಂತ್ರಿಸಲು ನಾವು ಪ್ರಾರಂಭಿಸಬಹುದು, ನಾವು ನಮ್ಮನ್ನು ಹೆಚ್ಚು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತೇವೆ, ನಾವು ಹೆಚ್ಚು ಬದುಕಲು ಬಯಸುವ ಜೀವನವನ್ನು ನಡೆಸುತ್ತೇವೆ. ಈ ಮಾರ್ಗದರ್ಶಿಯಲ್ಲಿ ಹೇಗೆ ಮತ್ತು ಏಕೆ ದೃಶ್ಯೀಕರಣವು ನಮ್ಮ ಗುರಿಗಳನ್ನು ನಮ್ಮ ನೈಜತೆಗೆ ತಿರುಗಿಸುತ್ತದೆ ಎಂಬುದನ್ನು ನೀವು ಕಲಿಯುವಿರಿ. ಒಳಗೊಂಡಿರುವ ವಿಷಯಗಳು: ನಿಮ್ಮ ಜೀವನದ ಫಲಿತಾಂಶಗಳನ್ನು ಹೇಗೆ ನಿಯಂತ್ರಿಸಬೇಕೆಂದು ನೀವು ಕಲಿಯುವಿರಿ, ನೀವು ಹೆಚ್ಚು ಬದುಕಲು ಬಯಸುವ ಜೀವನವನ್ನು ಹೇಗೆ ನಡೆಸಬೇಕು ಎಂಬುದನ್ನು ನೀವು ಕಲಿಯುವಿರಿ, ದೃಶ್ಯೀಕರಣವು ನಮ್ಮ ಗುರಿಗಳನ್ನು ನಮ್ಮ ನೈಜತೆಗೆ ಏಕೆ ತಿರುಗಿಸುತ್ತದೆ ಎಂಬುದನ್ನು ನೀವು ಕಲಿಯುವಿರಿ, ಅನ್ಲಾಕ್ ಮಾಡುವುದು ಹೇಗೆ ಎಂದು ನೀವು ಕಲಿಯುವಿರಿ, ನಿಮ್ಮ ಉಪಪ್ರಜ್ಞೆ ಮನಸ್ಸು ಮತ್ತು ದೃಶ್ಯೀಕರಣದ ಮೂಲಕ ನಿಮ್ಮ ಸ್ವಂತ ಶಕ್ತಿಯನ್ನು ಸ್ಪರ್ಶಿಸಿ, ನಿಮ್ಮ ಗುರಿಗಳನ್ನು ಸಾಧಿಸಲು ಮತ್ತು ಜಗತ್ತಿನಲ್ಲಿ ಬದುಕಲು ನಿಮಗೆ ಸಾಧ್ಯವಾಗುತ್ತದೆ.